ವರನಟ್ಟುವೆ ಅಪ್ಪೆ ವರನಟ್ಟುವೆ, ಉಳ್ಳಾಲ್ತೀರೆ ನಡೆಟು ವರನಟ್ಟುವೆ. ವರನಟ್ಟುವೆ ಅಪ್ಪೆ ವರನಟ್ಟುವೆ, ಉಳ್ಳಾಲ್ತೀರೆ ನಡೆಟು ವರನಟ್ಟುವೆ. ಮಾಣಿ ಮಣ್ಣದ ಮೀರಿ ಮಿತ್ತರದ ಸಿರಿ ದಯದೀಲೆ ಅಪ್ಪೆ.
Hi, welcome back to VJ Kavitha's World YouTube channel. ನಾನು ಕವಿತಾ ಮಾಣಿ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಬ್ರಹ್ಮಕಲಶ ಆಗ್ತಾ ಉಂಟು ನಮ್ಮ ಊರಲ್ಲಿ, maniguthu ಬ್ರಹ್ಮಕಲಶ. ಸೊ ಇವತ್ತು ಡೇ 1. ಸೊ ಹೋಗ್ತಾ ಇದ್ದೇವೆ, ಈಗ ನೈಟ್ ಹೋಗ್ತಾ ಇದ್ದೇವೆ. ಸೊ ಇವಳು ಗೊತ್ತಲ್ವಾ, ನನ್ನ ಆಲ್ಮೋಸ್ಟ್ ವ್ಲಾಗ್ ಅಲ್ಲಿ ಇರ್ತಾಳೆ. ವ್ಲಾಗ್ ಕೂಡ ಕೆಲವೊಂದ್ಸಲ ಇವಳೇ ಮಾಡ್ತಾಳೆ ನಂಗೆ ಬ್ಯುಸಿ ಇದ್ದಾಗ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಏನೆಲ್ಲ ಕಾರ್ಯಕ್ರಮ ಇರುತ್ತೆ ಎಲ್ಲವೂ ಕೂಡ ಇವತ್ತಿನ ಕಂಪ್ಲೀಟ್ ವ್ಲಾಗ್ ಆಗಿ ನೋಡ್ಬೋದು. ಸೊ ಬನ್ನಿ. ನೋಡಿ ನಮ್ಮ ಸಣ್ಣ ಗ್ಯಾಂಗ್, ಇವತ್ತಿಷ್ಟೇ ಜನ. ಅಮ್ಮು, ಚಿನ್ನು, ಪುದರ್ ಪನ್ಬೆ, ಶ್ರವಣ್, ಶ್ರೇಯಾ. ಹೋಗ. ಫುಲ್ ಲೈಟ್ ಹಾಕಿದ್ದಾರೆ, ಅದಕ್ಕೆ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಷ್ಟು ದೂರ ಹೋಗ್ಬೇಕು. ಇನ್ನು ಕೂಡ ರೀಚ್ ಆಗ್ಲಿಲ್ಲ, ತುಂಬಾ ಉಂಟು ನಡೀಲಿಕ್ಕೆ. ಇನ್ನೊಂದು ಟ್ರೈನ್ ಟ್ರ್ಯಾಕ್ ಸಿಗ್ತದೆ, ಸೊ ಅದನ್ನ ದಾಟ್ಕೊಂಡು ಹೋಗ್ಬೇಕು. ಎಷ್ಟು ಜನ ಹೋಗ್ತಾ ಇದ್ದೇವೆ ನೋಡಿ. ಟ್ರೈನ್ ಟ್ರ್ಯಾಕ್ ಅಲ್ಲಿ ಕೂತಿದ್ದೇವೆ. ಬಚ್ಚಿ ಹೋಯ್ತು ಇಷ್ಟು ನಡಿವಾಗ. ಸಣ್ಣರಿರ್ಬೇಕಾದ್ರೆ ಈಗೆಲ್ಲ ನಡೀತಾ ಇದ್ವಿ, ಈಗೆಲ್ಲ ವೆಹಿಕಲ್ ಅಲ್ವಾ.
ಬಾಹುಬಲಿ ಬಾಹುಬಲಿ
ಬಾಹುಬಲಿ ಬಾಹುಬಲಿ.
ಬ್ರಹ್ಮಕಲಶಕ್ಕೆ ಅಂತ ಹೋಗಿ ಊಟ ಮಾಡದಿರೋಕ್ಕಾಗತ್ತಾ? ಸೊ ಊಟ ಮಾಡಲಿಕ್ಕೆ ಹೋದ್ವಿ. ಅನ್ನಪೂರ್ಣ ಅನ್ನಛತ್ರದಲ್ಲಿ ಊಟದ ವ್ಯವಸ್ಥೆ ಇತ್ತು. ಸೊ ಸಾಲಾಗಿ ನಿಂತು ಊಟಕ್ಕೆ ಹೋದ್ವಿ. ಇದು ನನ್ನ ತಂಗಿ, ಇದು ಸಹ ನನ್ನ ತಂಗಿ. ಇವಳು ದೊಡ್ಡವಳು, ಅವಳು ಸಣ್ಣವಳು. ಸೊ ಊಟ ಮಾಡಬೇಕಾದ್ರೆ ಜಸ್ಟ್ ಒಂದು ವೀಡಿಯೋ ಕ್ಲಿಕ್ ಮಾಡಿದಷ್ಟೇ. ಸೊ ನೆಕ್ಸ್ಟ್ ಅಲ್ಲಿ ಪ್ರೋಗ್ರಾಮ್ ಆಗ್ತಾಯಿತ್ತು, ಸ್ಟಾರ್ಟ್ ಆಗಿದ್ದಷ್ಟೇ. ಫಸ್ಟಿಗೆ ಜನ ಇಷ್ಟೇ ಇದ್ದರು, ಆನಂತರ ಫುಲ್ ಆಗಿತ್ತು. ಸೊ ನಾನು ಕಡಿಮೆ ಜನ ಇರುವಾಗ ವೀಡಿಯೋ ಮಾಡಿದ್ರಿಂದ ಇಷ್ಟೇ ಜನ ಇದ್ದಾರೆ ಅಷ್ಟೇ. ಸೊ ತುಂಬ ಜನ ಇದ್ದರು ನೋಡಿ, ಆ ಕಡೆ ತುಂಬ ಜನ ಇದ್ದಾರೆ.
ಇಷ್ಟು ಜನ ಬಂದಿದ್ದೇವೆ, ಬಟ್ ಜಾಸ್ತಿ ಹೊತ್ತು ಇರ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿ ಯಕ್ಷಗಾನ ಆಗ್ತಾ ಉಂಟು. ನಮ್ಗೆ ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳಿ ಹೋಗ್ತಿದ್ದೇವೆ. ನಾನು ಹೋದ ನಂತರ ನನ್ನ ಅಮ್ಮ ಬರ್ಬೇಕು, ಹಾಗಾಗಿ. ಸೊ ಬಾಯ್ ಹೇಳಿ.
ಮಾನಾದಿಗೆದ ಮಲ್ಲ ಮೇಲೈಸಿರದಾಯಿ ಗೇನೊದವರ ಕೊರುಲೇ. ದಾನ ಧರ್ಮೋಡು ಬದುಕು ಕರಿಪಾವುನ ಸಾದಿ, ದಾನ ಧರ್ಮೋಡು ಬದುಕು ಕರಿಪಾವುನ ಸಾದಿ. ಬಿನ್ನಯ ಮಲ್ಪುವೆ ವರ ಕುರುಲೇ, ವರ ನಟ್ಟುವೆ ಅಪ್ಪೆ ವರ ನಟ್ಟುವೆ, ಉಳ್ಳಾಲ್ತೀರೆ ನಡಿಟು ವರ ನಟ್ಟುವೆ.
ಇದು ನೆಕ್ಸ್ಟ್ ಡೇ ಆ ಒಂದು ಕಲ್ಚರಲ್ ಪ್ರೋಗ್ರಾಮ್ ಆಗ್ತಾ ಇತ್ತು. ಸೊ ಅಲ್ಲಿ ಹೋಗಿದ್ವಿ. ಇದು ಹೇಗೆ ಡೆಕೋರೇಷನ್ ಆಗಿದೆ ನೋಡಿ. ಈಗ ಉಗ್ರಾಣಕ್ಕೆ ಹೋಗ್ತಾ ಇದ್ದೇವೆ. ಇದು ಉಗ್ರಾಣ. ಉಗ್ರಾಣದಲ್ಲಿ ಆ ಹೊರೆಕಾಣಿಕೆ ತುಂಬ ಬಂದಿದೆ. ಹಾಗಾಗಿ ನೋಡಿ ಎಷ್ಟು ಹೊರೆಕಾಣಿಕೆ ಬಂದಿದೆ ಅಂತ. ಬಾಳೆ ಎಲೆ ಆಗಿರ್ಬೋದು, ಅಕ್ಕಿ, ತರಕಾರಿಗಳು ಎಲ್ಲವೂ ಬಂದಿದೆ. ಇದು ಟೆಂಪಲ್ಗೆ ಹೋದ್ವಿ ನಾವು, ಅಂದರೆ ಉಳ್ಳಾಲ್ತಿ ಮಾಡಕ್ಕೆ ಹೋದ್ವಿ. Mani shree ullalthi ಅಮ್ಮನವರು ಅಂತ ಕೇಳಿರ್ಬೋದು ನೀವು, ಅಲ್ಲಿದ್ದೆ. ಸೊ ಆ ಒಂದು ಗುತ್ತಿನ ಮನೆಯಿಂದ ಇಲ್ಲಿಗೆ ಭಂಡಾರ ಹೋಗಿ ಇಲ್ಲಿ ಮೆಚ್ಚಿ ಜಾತ್ರೆ ಇದೇ ಬರುವ ಫೆಬ್ರವರಿ 5, 6ಕ್ಕೆ ನಡಿಲಿಕ್ಕಿದೆ. 5ಕ್ಕೆ ಭಂಡಾರ ಹೋಗಿ 6ಕ್ಕೆ ಮೆಚ್ಚಿ ಜಾತ್ರೆ ನಡಿಲಿಕ್ಕಿದೆ. ಎಲ್ಲರೂ ಕೂಡ ಬನ್ನಿ. ಇದೇ ಮಾಡ ನಮ್ಮದು, ಮಾಡ ದೈವಸ್ಥಾನ, ಉಳ್ಳಾಲ್ತಿ ಅಮ್ಮನವರ ದೈವಸ್ಥಾನ ಇದು. ಅಲ್ಲಿ ಹೋಗಬೇಕಾದ್ರೆ ನನ್ನ ತಮ್ಮ ಸಿಕ್ಕಿದ. ಅವನು ಈ ಕೊಂಬು ಇದೆ ಅಲ್ವಾ, ಕೊಂಬು ಊದೋದು ಇವನೇ. ಅಜ್ಜನ ಕೆಲಸ ಇವನಿಗೆ ಸಿಕ್ಕಿರೋದು. ಅದು ಕೂಡ ಒಂದು ಪುಣ್ಯದ ಕೆಲಸನೇ. ಹಾಗಾಗಿ ಜಸ್ಟ್ ಒಂದು ವಾಕ್ ಮಾಡ್ತಾ ಹೋದ್ವಿ. ಇಲ್ಲಿ ಜನ ಇಲ್ಲ ಅಂತ ಅಂದ್ಕೊಳ್ಬೇಡಿ, ಯಾಕಂದರೆ ಎಲ್ಲ ಜನ ಅಲ್ಲಿದ್ದಾರೆ. ಇದು ಸ್ವಲ್ಪ ದೂರ ಆಗುತ್ತೆ ಅಲ್ಲಿಂದ. ಆನಂತರ ವಾಪಸ್ ರಿಟರ್ನ್ ನಾವು ಬ್ರಹ್ಮಕಲಶ ಆಗ್ತಾ ಇದ್ದಂತಹ, ಅಂದರೆ ಕಲ್ಚರಲ್ ಪ್ರೋಗ್ರಾಮ್ ಆಗ್ತಾ ಇದ್ದಂತಹ ಪ್ಲೇಸಿಗೆ ವಾಪಸ್ ನಾವು ಹೋದ್ವಿ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಆಗಿದೆ.
ಅರ್ಜೆಂಟ್ ಇಜ್ಜತೆ ಇನಿತ ಕಾರ್ಯಕ್ರಮ ಯಾರು ಫೋಟೋ ಕೊಡಿಪುನ ಫೋಟೋ ಕಟ್ಟಿರೋ ಯಾವ್ದೊಂದು ಕೊಡೋದು.
ಆ ಕಾರ್ಯಕ್ರಮ ಅಂತೂ ಅದ್ಭುತವಾಗಿತ್ತು. MC ಆಗಿರ್ಬೋದು, ಕೆಲವು ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ವಂಡರ್ಫುಲ್ ಆಗಿತ್ತು ನೋಡಿ. ಫಸ್ಟಿಗೆ ಜನ ಕಮ್ಮಿ ಇದ್ದರು, ಈಗ ಫುಲ್ ತುಂಬಿ ತುಳುಕ್ತಿದ್ದಾರೆ, ಅಷ್ಟು ಜನ ಅಲ್ಲಿ ಸೇರಿದರು. ಅಮ್ಮ, ನಾನು, ನನ್ನ ಗಂಡ, ಮಗು ಹೋಗಿರೋದ್ರಿಂದ ಸ್ವಲ್ಪ ಬೇಗ ಬರಬೇಕಿತ್ತು, ಹಾಗಾಗಿ ಇಷ್ಟೇ ವ್ಲಾಗ್ ಮಾಡಲಿಕ್ಕಾಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ tata, bye, take care. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ, so tata, bye, take care.